ಓಂ ಹ್ರೀಂ ಭೈರವಿ ಕ್ಲಾಂ ಹ್ರೀಂ ಸ್ವಾಹ. ನಮಸ್ಕಾರ. ರಾಶಿ ಭವಿಷ್ಯ ಹೇಳೋದಕ್ಕಿಂತ ಮುಂಚೆ ಕೆಲವು ವಿಷಯಗಳನ್ನು ನಾವು ಅರ್ಥ ಮಾಡ್ಕೋಬೇಕು. ಮೊದಲನೇದಾಗಿ, ನೀವೊಬ್ಬರು ಜ್ಯೋತಿಷರ ಹತ್ರ ಹೋಗ್ತೀರಾ, ನಿಮ್ಮ ಜಾತಕವನ್ನು ತೋರಿಸ್ತೀರಾ, ಅವ್ರು ಹೇಳ್ತಾರೆ ಕಾಳಸರ್ಪ ದೋಷ ಇದೆ ನಿಮಗೆ ಅಂತೇಳಿ. ಯಾವ ಗ್ರಂಥದಲ್ಲೂ ಕೂಡ ಕಾಳಸರ್ಪದ ದೋಷದ ಬಗ್ಗೆ ಉಲ್ಲೇಖ ಇಲ್ಲ. ಮತ್ತು ಯಾಕೆ ಕಾಳಸರ್ಪ ದೋಷ ಇದ್ದಂಥವ್ರು ಬಹಳ ಇಂಪ್ರೂವ್ಮೆಂಟ್ ಆಗಿದ್ದಾರೆ. ಸಚಿನ್ ತೆಂಡೂಲ್ಕರ್ ಕೂಡ ಇದೆ ಕಾಳಸರ್ಪ ದೋಷ. ಇದ್ರ ಬಗ್ಗೆ ಯಾವ ಪುಸ್ತಕದಲ್ಲೂ ಇಲ್ಲ. ಮತ್ತೆ ಹೇಗೆ ಜ್ಯೋತಿಷರು ಹೇಳ್ತಾ ಇದ್ದಾರೆ? ಹಾಗೆಯೇ ನೀವು ಕೆಲವು ದೋಷಗಳ ಬಗ್ಗೆ ಯಾವುದೇ ಗ್ರಂಥಗಳ ಉಲ್ಲೇಖ ಇಲ್ಲ ಅಂದ್ರೂ ಕೂಡ ಸುಮ್ಮನೆ ಭಯಪಡಿಸ್ತಾರೆ. ನೀವು ಕೆ ಎನ್ ರಾವ್ ಅವರ ಒಂದು ರಿಸರ್ಚ್ ಪುಸ್ತಕ ಕಾಳಸರ್ಪ ದೋಷದ ಬಗ್ಗೆ ಹೋದರೆ ಅದರಲ್ಲಿ ಎಲ್ಲ ರಿಸರ್ಚ್ ಇದೆ. ಅದರ ಸಕ್ಸಸ್ಫುಲ್ ಆದಂಥವ್ರದ್ದು ಎಲ್ಲ ಥರದ ಒಂದು ರಿಸರ್ಚ್ ಅಂದರೆ ಇದು ಪ್ರಕಾರವಾಗಿ ಬರ್ತ್ ಚಾರ್ಟ್ ಪ್ರಕಾರವಾಗಿ ಕೊಟ್ಟಿದ್ದಾರೆ. ಸಕ್ಸಸ್ ಆದವರು, ಕಾಳಸರ್ಪ ದೋಷ ಇದ್ದಂಥವ್ರು. ಸೊ ಇದು ಸುಮ್ಮನೆ ಭಯಪಡಿಸುವಂಥದ್ದು. ಹೀಗೆ ಜಾತಕವನ್ನು ನೋಡೋ ವಿಧಾನ ಅದಲ್ಲ. ಜಾತಕವನ್ನು <clears throat> first ನಿಮ್ಮ ಲಗ್ನ ಯಾವುದು ಅಂತ ಕಂಡುಹಿಡಿಬೇಕು. ಬರ್ತ್ ಟೈಮ್ ಮಿಸ್ಟೇಕ್ ಆಗಿರುತ್ತೆ, ಅದನ್ನು ತಿದ್ದಬೇಕು. ನಿಮ್ಮ ಲಗ್ನವನ್ನು ಕಂಡುಹಿಡಿಯೋದಕ್ಕೆ ನಿಮ್ಮ ಜೀವನದಲ್ಲಿ ನಡೆದಿರೋ ಹಳೆಯ ಘಟನೆಗಳನ್ನು ಕೆಲವು ನೋಡಿ ಅನಂತರ ನಿಮ್ಮ ಲಗ್ನವನ್ನು ತಿದ್ದಿ, <clears throat> ಲಗ್ನದಿಂದ, ಪಾದ ಲಗ್ನದಿಂದ, ಉಪಪಾದ ಲಗ್ನದಿಂದ, ಚಂದ್ರ ಲಗ್ನದಿಂದ, ಸೂರ್ಯ ಲಗ್ನದಿಂದ ಎಲ್ಲ ನೋಡಬೇಕು. ವಿಂಶೋತ್ತರಿ ದಶೆಯನ್ನು, ಚರದಶೆಯನ್ನು, <clears throat> ಬೇರೆ ಬೇರೆ ದಶೆಗಳು, ಕಂಡೀಷನಲ್ ದಶೆ ಅಂತ ಬರುತ್ತೆ. ಎಲ್ರಿಗೂ ವಿಂಶೋತ್ತರ ದಶೆ ಅಪ್ಲಿಕೇಬಲ್ ಆಗಲ್ಲ. ಎಲ್ಲ ಮಾಡಿ ನಾವು ಭವಿಷ್ಯವನ್ನು ಹೇಳಬೇಕು. ಆಮೇಲೆ ಪರಿಹಾರಕ್ಕೆ ಬಂದಾಗ ಪರಿಹಾರದಲ್ಲಿ ಬಂದು ಯಾವುದೋ ದೊಡ್ಡ ದೊಡ್ಡ gem stones, numerology, tarot card ಇದು ಯಾವುದೂ ಇಲ್ಲ. ಅದೇ ಥರ ವಾಸ್ತುವಿನ ಒಂದು ವೈಜ್ಞಾನಿಕತೆ ಹೋಗಿ ಅದರಲ್ಲೂ ಏನೇನೋ ಪರಿಹಾರಗಳು ಬಂದು ಸೇರ್ಕೊಂಡಿದೆ, ಅವಲ್ಲ. ಮಂತ್ರಜಪ ದಾನಗಳಿಗೆ ಮೊದಲ ಪ್ರಾಧಾನ್ಯತೆ, ಅದನ್ನು ನೀವು ಕೂಡ ಮಾಡ್ಬೋದು. ಇದನ್ನು ಯಾರೋ ಒಬ್ಬರು ಬಂದು ಮಾಡಬೇಕು ಅಂತ ಏನಿಲ್ಲ, ನಿಮ್ಮ ಮಂತ್ರಜಪವನ್ನು ನೀವೇ ಮಾಡ್ಬೋದು. ಅದರ ನಂತರದಲ್ಲಿ ಜ್ಯೋತಿಷ್ಯನೇ ಇಲ್ಲ ಅಂತ ಕೆಲವರು ಹೇಳ್ತಾರೆ, ಗ್ರಹಗಳೆಲ್ಲ ಇಲ್ಲ ಅಂತ ಹೇಳ್ತಾರೆ. ಈ ಬಗೆಯಲ್ಲಿ ನಾವು ನೋಡಿದ್ರೆ ಸೂರ್ಯ ಕೂಡ ಒಂದು ಗ್ರಹ. ಆ ಗ್ರಹದ ಇನ್ಫ್ಲುಯೆನ್ಸು ನಮ್ಮಲ್ಲಿ ಹೇಗಾಗುತ್ತೆ ಅನ್ನೋದು ನೀವು ಗೂಗಲ್ ಮಾಡಿ ನೋಡಿ. ಸೈಕಲಾಜಿಕಲ್ ಆಗಿ ಅಥವಾ ಫಿಸಿಕಲ್ ಆಗಿ ನಿಮ್ಮ ದೇಹದ ಮೇಲೆ, ನಿಮ್ಮ ಮನಸ್ಸಿನ ಮೇಲೆ ಸೂರ್ಯ ಹೇಗೆ ಪರಿಣಾಮ ಬೀರ್ತಾನೆ ಅಂತ ನೋಡಿ. ಆವಾಗ ನಿಮಗೆ ಗೊತ್ತಾಗುತ್ತೆ ಬೇರೆ ಗ್ರಹಗಳು, ನವಗ್ರಹಗಳು ಒಂದೇ ಗ್ರಹದ ಪರಿಣಾಮ ಇಷ್ಟಿರುವಾಗ ನವಗ್ರಹಗಳ ಪರಿಣಾಮ ಹೇಗೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೈಂಟಿಫಿಕ್ ಆಗಿ ಈ ಮುಂದೊಂದು ದಿನ ಇದರ ಪರಿಣಾಮಗಳು ನಮ್ಮ ಮೇಲೆ ಗೊತ್ತಾಗುತ್ತೆ. ಸೊ ಅದನ್ನು ಜಾಸ್ತಿ ದಿನ ಏನಿಲ್ಲ. ಹಾಗೆ ಜ್ಯೋತಿಷ್ಯವನ್ನು ನಾವು ವಿಡಂಬನೆ ಮಾಡೋದಕ್ಕಿಂತ ಮುಂಚೆ ಬಹಳ ವೈಜ್ಞಾನಿಕವಾಗಿ ಯೋಚನೆ ಮಾಡಬೇಕಾಗುತ್ತೆ. ಮಿಥುನ ರಾಶಿಯಲ್ಲಿ ಜನಿಸಿದಂಥವ್ರಿಗೆ ಈ ಒಂದು ಡಿಸೆಂಬರ್ ತಿಂಗಳು ಬಂದು ಬಹಳ ಅತ್ಯುತ್ತಮ ಅಲ್ಲದೇ ಇದ್ರೂ ಸಹ ಫೈನಾನ್ಷಿಯಲ್ ವೈಸ್ ಬಹಳ ಚೆನ್ನಾಗಿದೆ. ಆರ್ಥಿಕವಾಗಿ ಈಗ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಬಿಸ್ನೆಸ್ಗಳಿಗೆ ಹಾಕ್ಬೋದು. ಎಲ್ಲೋ ಹಣ ಸಿಗಾಕೊಂಡಿರುತ್ತೆ, ಒಂದೊಂದು ಸಲ ನಿಮಗೆ ಕೊಟ್ಟಂಥ ಹಣ ಬರೋದಿಲ್ಲ, ಆವಾಗ ನಿಮಗೆ ಟೆನ್ಷನ್. ಈ ಹಣ ವಾಪಸ್ ಬರೋಂಥ ಸಾಧ್ಯತೆ ಇರುತ್ತೆ ಸಣ್ಣ ಪ್ರಮಾಣದಲ್ಲಿ. ಬಟ್ ಇನ್ನೊಂದೇನೆಂದರೆ, ನಮ್ಮ ಅವರ ಅಜ್ಜ ಅವರು ಒಂದು ಸಿಂಪಲ್ ರೆಮಿಡಿ ಹೇಳೋರು. ಅದರಲ್ಲೊಂದು ಪ್ರತ್ಯಂಗಿರಿ ದೇವಿ, ಅದು ಬಂದು ಮಂತ್ರ ಜಪ ನೀವೇ ಮಾಡೋದು. ಅವರ ಹೆಸರಲ್ಲಿ ಏಳು ದಿನ ಆ ಜಪವನ್ನು ಮಾಡಬೇಕು. ಆ ಹಣ ಕೊಟ್ಟಿರೋಂಥ ಮನೆಗೆ ಹೋಗಬಾರ್ದು, ಆಮೇಲೆ ನೀರು ಕೂಡ ಕುಡಿಬಾರ್ದು. ಆ ಮಂತ್ರ ಜಪವನ್ನು ಮಾಡ್ತಾ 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 ಅವರ ಮನಸ್ಸಲ್ಲಿ ಒಂದು ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ಆಗ ಹಣ ಬರೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇವೆಲ್ಲ ನಡೆಯುತ್ತಾ ಅಂತಂದರೆ ಮನುಷ್ಯನ ಮನಸ್ಸಿದೆಯಲ್ಲ, ಇದು ಬಹಳ ಸೆನ್ಸಿಟಿವ್ ಆಗಿರುವಂಥದ್ದು. ಇದನ್ನು ಮಂತ್ರಶಕ್ತಿಯಿಂದ ಕೇವಲ ಒಂದು ಕೆಲವು ಸೆಕೆಂಡ್ಸ್ ನೀವು ಕಂಟ್ರೋಲ್ ತೊಗೊಂಡ್ರೂ ಸಹ ನಾವು ಎಷ್ಟೆಲ್ಲ ಕೆಲಸಗಳು ಮಾಡಿಸ್ಬಿಡ್ಬೋದು. ಈಗ ನೋಡಿ, ಹಿಪ್ನಾಟಿಸಮ್ ಅಂತ ಹೇಳ್ತಾರೆ. ಈಗ ಹಿಪ್ನಾಟಿಸಮ್ ಅಂತಂದರೆ ಅದರಲ್ಲಿ ಪೋಸ್ಟ್ ಹಿಪ್ನಾಟಿಸಮ್ ಸಮಥಿಂಗ್ ಏನು ಆ ಥರದ್ದೊಂದಿದೆ. ಈಗ ಮೊದಲೇ ಸಜೆಷನ್ ಕೊಟ್ಟಿರ್ತಾರೆ, ಫ್ಯೂಚರಲ್ಲಿ ಅದು ಆ್ಯಕ್ಟಿವೇಟ್ ಆಗುತ್ತೆ. ಹಿಪ್ನೋಟೈಸ್ ಮಾಡಿ ಅವ್ರ ಮನಸ್ಸಲ್ಲಿ ತಿಳ್ಕೊಳ್ಳೋದು, ಇದೆಲ್ಲ ಹೇಗೆ ಸಾಧ್ಯ ಆಗ್ತಿದೆ ಹಾಗಾದರೆ? ಇದೆಲ್ಲ ಮುಂದೆಯಿಂದನೂ ಇದೆ. ಸೊ ಈ ರೀತಿಯಲ್ಲಿ ಕೊಟ್ಟಂಥ ಹಣ ಬರೋ ಸಾಧ್ಯತೆ ಇದೆ. ಜೊತೆಯಲ್ಲಿ ವ್ಯಾಪಾರದಲ್ಲಿ ಹಣಕಾಸಿನ ಅಭಿವೃದ್ಧಿ ಆಗುತ್ತೆ ಆಗುತ್ತೆ. ಹೊಸದಾಗಿ ಬಿಸ್ನೆಸ್ ಮಾಡಿ ಸ್ಕೇಲ್ ಅಪ್ ಮಾಡಬೇಕು ಅಂದ್ಕೊಳ್ತಿರ್ತಾರಲ್ಲ, ಅಂಥವ್ರಿಗೆ ಇದು ಬಹಳ ಒಳ್ಳೆಯದು. ಆಮೇಲೆ ಯೂಶ್ವಲ್ ಆಗಿ ಈ ಒಂದು ರಾಶಿಲಿ ಜನಿಸಿದಂಥವ್ರು ಬಿಸ್ನೆಸ್ ಮೈಂಡೆಡ್ ಆಗಿರ್ತಾರೆ. ಯೂಶ್ವಲ್ ಆಗಿ ಏನಾದರೂ ಒಂದು ಬಿಸ್ನೆಸ್ ಮಾಡೋದು ಸಣ್ಣ ವಯಸ್ಸಿಂದನೂ ಆ ಒಂದು ಟೆಂಡೆನ್ಸೀಸ್ ಇರುತ್ತೆ. ಆ ಬಗೆಯಲ್ಲಿ ನೋಡಿದಾಗ ಬಿಸ್ನೆಸ್ಸಲ್ಲಿ ಎಸ್ಪೆಷಲಿ ಲೇವಾದೇವಿ ಬಿಸ್ನೆಸ್ ಮಾಡೋರಿಗೆ, ಬಡ್ಡಿ ವ್ಯವಹಾರಗಳು ಮಾಡೋರಿಗೆ ಲಾಭದಾಯಕವಾಗಿರುವಂಥ ಸಮಯ ಅಂತ ಹೇಳ್ಬೋದು. ಅದಾದಮೇಲೆ ಷಷ್ಠ ಭಾವದಲ್ಲಿರುವಂಥ ಗ್ರಹಗಳು ಒಂದು ಚೆನ್ನಾಗಿಲ್ದಲೇ ಇರೋದ್ರಿಂದ ಅನವಶ್ಯಕವಾಗಿ ಎಲ್ಲೋ ಹೋಗ್ತೀರಾ, ಜಗಳಗಳಾಗತ್ತೆ, ದುಮ್ಮಿಗಳಾಗತ್ತೆ, ನಿಮ್ಮ ಪಾತ್ರನೇ ಇರಲ್ಲ, ಸುಮ್ಮನೆ ಕಿರಿಕಿರಿಗಳಾಗತ್ತೆ. ಈ ರೀತಿಯಾಗಿರುವಂತಹ ಸಮಸ್ಯೆಗಳನ್ನು ನಿಮಗೆ ಗೊತ್ತಿಲ್ಲದೆ ನೀವು ಇನ್ವಾಲ್ವ್ ಆಗಿ ಟೆನ್ಷನ್, ನೋವು ಅನುಭವಿಸುವಂತಹ ಸಾಧ್ಯತೆ ಇರುತ್ತೆ. ಸೊ ಯಾವಾಗಲೂ ಕೂಡ ಈ ಅನ್ನೆಸೆಸರಿ ಕಿರಿಕಿರಿಗಳಿಂದ ನೀವು ಹೊರಗಡೆ ಇರೋದು ಒಳ್ಳೆಯದು. ಯಾವುದೇ ಕಾರಣಕ್ಕೂ ಕೂಡ ಅದರಲ್ಲಿ ಇನ್ವಾಲ್ವ್ ಆಗಬೇಡಿ. ಇನ್ನು ದಶಮ ಸ್ಥಾನ ನೋಡ್ತಾ ಇದ್ದರೆ ಕರಿಯರಲ್ಲಿ ಸಣ್ಣ ಪ್ರಮಾಣದ ಬದಲಾವಣೆ, ದೊಡ್ಡ ಮಟ್ಟದ ಅಭಿವೃದ್ಧಿ ಏನಿಲ್ಲ. ಬಟ್ ಎಲ್ಲ ಕಡೆಯಿಂದ ನನಗೆ ಫೈನಾನ್ಷಿಯಲಿ ಚೆನ್ನಾಗಿ ಅನಿಸ್ತದೆ. ಸಡನ್ ಗೈನ್ಸ್ ಇರುತ್ತೆ. ಯಾವ ಥರ ಬಿಸ್ನೆಸ್ ನೀವು ಮಾಡ್ತಿದ್ದೀರ ಅಂತ ಎಕ್ಸಾಕ್ಟಾಗಿ ಹೇಳದೇ ಇದ್ದರೂ ಕೂಡ ನೀವು ಮಾಡ್ತಿರೋಂಥ ಬಿಸ್ನೆಸ್ಗಳು ಕ್ಷಿಪ್ರವಾಗಿರುವಂಥ ಪ್ರಗತಿಯನ್ನು ನೀವು ಕಾಣ್ತೀರ. ಆಮೇಲೆ ಕೇತು ಇರುವಂತಹ ಸ್ಥಾನವನ್ನು ನೋಡ್ತಾ ಇದ್ದರೆ ನಿಮಗಿಂತ ಚಿಕ್ಕವರಲ್ಲಿ, ಅಣ್ಣ ತಮ್ಮಂದರೆ ಅಂತಲ್ಲ, ವರ್ಕ್ ಮಾಡೋ ಕಡೆ, ಟೀಚರ್ಗಳಾದರೆ ಅವ್ರ ಸ್ಟೂಡೆಂಟ್ಸು, ಈ ಥರದವರಿಂದ ಕಿರಿಕಿರಿಗಳಾಗತ್ತೆ. ತುಂಬ ಜಾಗ್ರತೆಯಿಂದ ಕೆಲಸ ಮಾಡುವಂಥ ಎನ್ವಿರಾನ್ಮೆಂಟಲ್ಲಿ ಜಾಗ್ರತೆಯಿಂದ ಇರಿ. ಜರ್ನಿಗಳು ಇರುತ್ತೆ, ಶಾರ್ಟ್ ಜರ್ನಿಗಳು. ಶಾರ್ಟ್ ಜರ್ನಿಗಳಿಂದ ಖಂಡಿತವಾಗ್ಲೂ ಲಾಭಗಳು ಬರುತ್ತೆ. ಅದಾದಮೇಲೆ ಇನ್ನು ಬಹುಮುಖ್ಯವಾಗಿ ನಾವು ಗಮನಿಸ್ತಿರ್ಬೇಕು.